ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಹೋಬಳಿಯ ಹುಲಿಮಂಗಲದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಗುರುವಾರ ಆಯೋಜಿಸಲಾಗಿತ್ತು. ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳ ಸಾರ್ವಜನಿಕರು ಗ್ರಾಮ ಸಭೆಗಳಲ್ಲಿ ಪಾಲ್ಗೊಂಡು ತಮ್ಮ ಅಹವಾಲುಗಳನ್ನು ಸಲ್ಲಿಸಿದರು. ಹುಲಿಮಂಗಲ ಗ್ರಾಮಸಭೆಯಲ್ಲಿ ಸಾರ್ವಜನಿಕರು ಖಾಸಗಿ ಲೇಔಟ್ಗೆ ನೀರು ಸರಬರಾಜು, ಗ್ರಾಮಗಳಲ್ಲಿ ಚರಂಡಿ ಅಭಿವೃದ್ಧಿಗೆ ಕ್ರಮ, ಸೂರಿಲ್ಲದವರಿಗೆ ನಿವೇಶನ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಸಲ್ಲಿಸಿದರು. ಹುಲಿಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಮರಾವತಿ ರಾಜಪ್ಪ ಮಾತನಾಡಿ, ಗ್ರಾಮ ಸಭೆಗಳಲ್ಲಿ ಗ್ರಾಮಸ್ಥರು ಕ್ರಿಯಾಶೀಲರಾಗಿ ಪಾಲ್ಗೊಳ್ಳಬೇಕು. ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಒಂದೇ ಸೂರಿನಡಿ ದೊರೆಯುವುದರಿಂದ ಸಾರ್ವಜನಿಕರ ಸಮಸ್ಯೆ ಪರಿಹಾರ ಮತ್ತು ಕಚೇರಿಗಳಿಗೆ ಅಲೆದಾಟ ತಪ್ಪಿಸುತ್ತದೆ. ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು ತಿಳಿಸಿರುವ ಸಮಸ್ಯೆಗಳ ಪರಿಹಾರಕ್ಕೆ ಗಮನ ವಹಿಸಲಾಗುವುದೆಂದರು. ಗ್ರಾಮಗಳ ಅಭಿವೃದ್ಧಿಯಿಂದ ದೇಶದ ಅಭಿವೃದ್ಧಿಯಾಗುತ್ತದೆ. ಹಾಗಾಗಿ ಗ್ರಾಮಗಳ ಅಭಿವೃದ್ಧಿ ಸ್ಥಳೀಯ ಸಂಸ್ಥೆಯ ಜವಾಬ್ದಾರಿಯಾಗಿದೆ. ಗ್ರಾಮಗಳಲ್ಲಿ ಸ್ವಚ್ಛತೆಯನ್ನ ಕಾಪಾಡಲು ಸಾರ್ವಜನಿಕರು ಸಹಕಾರ ನೀಡಬೇಕು. ಕಸವನ್ನ ವಿಂಗಡಿಸಿ ಗ್ರಾಮ ಪಂಚಾಯಿತಿಯ ವಾಹನಕ್ಕೆ ನೀಡಬೇಕೆಂದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಚ್ ವಿ ಕೃಷ್ಣಪ್ಪ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಲಮೂಲಗಳ ಅಭಿವೃದ್ಧಿಗೆ ಹೆಚ್ಚು ಗಮನ ವಹಿಸಲಾಗಿದೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆರು ಕೆರೆಗಳನ್ನು ವಿವಿಧ ಕಂಪನಿಗಳ ನೆರವಿನಿಂದ ಅಭಿವೃದ್ಧಿಪಡಿಸಲಾಗಿದೆ. ಶಿಕಾರಿಪಾಳ್ಯದ ಕೆರೆಯನ್ನು ವಿಪ್ರೋ ಕಂಪನಿಯ ನೆರವಿನಿಂದ ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾರ್ಯ ಮಾಡಲಾಗುತ್ತಿದೆ. ಈ ಮೂಲಕ ಜಲಮೂಲಗಳ ಸಂರಕ್ಷಣೆಗೆ ಒತ್ತು ನೀಡಲಾಗಿದ್ದು, ಶಿಕ್ಷಣ, ಆರೋಗ್ಯ, ಸ್ವಚ್ಛತೆ ಸೇರಿದಂತೆ ಎಲ್ಲ ಕ್ಷೇತ್ರಗಳಿಗೂ ಒತ್ತು ನೀಡಲಾಗಿದೆ ಎಂದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮೆಹಬೂಬ್ ಶರೀಫ್, ವಿವಿಧ ಇಲಾಖೆಗಳ ಅಧಿಕಾರಿ ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ನಮ್ಮ ಗ್ರಾಮ ಪಂಚಾಯಿತಿ ಪಂಚಾಯಿತಿಯಿಂದ ಎಲ್ಲ ಗ್ರಾಮದ ಸದಸ್ಯರುಗಳು ಮತ್ತು ಉಪಾಧ್ಯಕ್ಷರುಗಳು ಮತ್ತು ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಅಧಿಕಾರಿಗಳು, ಅಧಿಕಾರಿ ವರ್ಗದವರು ಎಲ್ಲ ಬಂದು, ಮತ್ತು ಸ್ತ್ರೀಶಕ್ತಿ ಸಂಘದವರು, ಮತ್ತು ಮಹಿಳಾ ಮಹಿಳಾ ಸಂಘದವರು, ಮತ್ತು ಆಶಾ ವರ್ಕರ್ಗಳು, ಅಂಗನವಾಡಿ ಟೀಚರ್ರವರು ಎಲ್ಲರೂ ಬಂದು, ಮತ್ತು ಎಲ್ಲ ಗ್ರಾಮಸ್ಥರ ಜನಗಳು ಎಲ್ಲ ಬಂದು ಎಲ್ಲರ ಕುಂದುಕೊರತೆಗಳನ್ನು ಹೇಳ್ಕೊಂಡು ಕೇಳ್ಕೊಂಡಿದ್ದಾರೆ ಇವತ್ತಿನ ದಿನ. ಆ ಕುಂದುಕೊರತೆಗಳು ಏನಿದೆ ಅಂತೇಳಿ ನಾವು ಎಲ್ಲ ಹಳ್ಳಿಗೂ ಹೋಗಿ ಮ ಎಲ್ಲ ಪರಿಶೀಲನೆ ಮಾಡಿ ಆ ಕುಂದುಕೊರತೆಗಳನ್ನು ಎಲ್ಲ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಮರಾವತಿ ರಾಜಪ್ಪನವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ಒಂದು ಗ್ರಾಮ ಸಭೆ ಒಂದು ಸಭೆ ನಡೆಯಿತೋ, ಆ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಯಿತೋ, ಶಿಕಾರಿಪಳ್ಳಿ ಸಮಸ್ಯೆ ಆಗಿರ್ಬೋದು, ಮತ್ತು ಈ ಪೋಡು ಬೆಂಕಿಪುರದ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ವಿನಾಯಕ ಲೇಔಟ್ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಸಭೆಯಲ್ಲಿ ಏನೆಲ್ಲ ಒಂದು ಚರ್ಚೆಗಳು ಚರ್ಚೆ ಆಯಿತು. ಆರೋಗ್ಯದ ಇರಬೋದು, ಆರೋಗ್ಯದ ಡಿಪಾ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣಕ್ಕೆ ಇರ್ಬೋದು, ರೇಷ್ಮೆ ಇಲಾಖೆ ಇರ್ಬೋದು, ಮತ್ತು ಗ್ರಾಮಗಳ ಸಂ ಪಂಚಾಯತಿಗೆ ಸಂಬಂಧಪಟ್ಟಂಗೆ, ಗ್ರಾಮಗಳಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಏನೇನು ಚರ್ಚೆಗಳಾಗಿದ್ದಾವೆ, ಕೆಲಸಗಳಿಗೆ ಸಂಬಂಧಪಟ್ಟಂಗೆ ಏನೇನು ಕುಂದುಕೊರತೆಗಳ ಬಗ್ಗೆ ಸಾರ್ವಜನಿಕರು ಏನೇನು ಅಧ್ಯಕ್ಷರು ಗಮನ ತಂದಿದ್ದಾರೋ ಅವನ್ನೆಲ್ಲನೂ ನೆರವೇರಿಸ್ಕೊಡೋದಕ್ಕೆ ನಮ್ಮ ಅಧ್ಯಕ್ಷರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಕಡೆ ಏನೋ ಬಿ ಬಿ ಎಂ ಪಿಯಿಂದ ಆಗಿರ್ಬೋದು, ಸಾಕಷ್ಟು ಕಡೆಯಿಂದ ಎತ್ಕೊಂಡ್ಬಂದು ಕಸನ ಡಂಪ್ ಮಾಡ್ತಾ ಇದ್ದಾರೆ. ಡಂಪ್ ಮಾಡ್ತಿದ್ರು ಕೂಡ ಯಾವುದೇ ಕಡೆ ಅನಧಿಕೃತವಾಗಿ ಡಂಪ್ ಮಾಡ್ತಾರೆ ಮೊದಲನೇದಾಗಿ. ಮತ್ತೆ ಜನಪ್ರತಿನಿಧಿಗಳು ಸಾಕಷ್ಟು ಅದರಲ್ಲಿ ಭಾಗಿಯಾಗಿದ್ದಾರೆ ಯಾವ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಿದೆ. ಯಾಕೆ ಇದನ್ನ ತಡೆ ಆಗ್ತಾ ಇಲ್ಲ? ಜನಪ್ರತಿನಿಧಿಗಳಾಗಿರ್ಬೋದು ಮತ್ತೆ ಪಂಚಾಯತಿಯಿಂದ ಆಗಿರ್ಬೋದು, ಯಾಕೆ ಇದನ್ನ ತಡೆ ಹಿಡಿತಾ ಇಲ್ಲ ಅಂತೇಳಿ?
ಜನಪ್ರತಿನಿಧಿಗಳು ಯಾರು ಭಾಗಿಯಾಗಿದ್ದಾರೆ ಅಂತೇಳಿ ತಮ್ಮ ಮಾಧ್ಯಮ ಮಿತ್ರರಿಂದ ನಾನು ಈಗಲೇ ಕೇಳ್ಪಡ್ತಾ ಇದ್ದೀನಿ. ಜನಪ್ರತಿನಿಧಿ ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ದಯವಿಟ್ಟು ನಿಮ್ಗೆ ಏನಾರು ಗೊತ್ತಿದ್ರೆ ಅವರ ಹೆಸರನ್ನ ಬಹಿರಂಗಪಡಿಸಬೇಕು. ಇನ್ನು ಕಸದ ವಿಚಾರವಾಗಿ ನಮ್ಮ ಪಂಚಾಯಿತಿಯಿಂದ ಅಧ್ಯಕ್ಷರು ಇರ್ಬೋದು, ಪಿ ಡಿ ಒ ಇರ್ಬೋದು, ನಾವು ಸದಸ್ಯರುಗಳಿರ್ಬೋದು, ಪ್ರಾಮಾಣಿಕವಾಗಿ ಅದನ್ನು ಕಂಟ್ರೋಲ್ ತರೋದಕ್ಕೆ, ಅದನ್ನು ಸರಿಪಡಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಮುಂದಿನಗಳಲ್ಲಿ ಈಗ ಅದನ್ನು ಟೈಮಲ್ಲಿ ಎಲ್ಲಿಂದ ತಂದಾಕ್ತಾ ಇದ್ದಾರೆ, ಯಾವಾಗ ತಂದಾಕ್ತಾ ಇದ್ದಾರೆ, ರಾತ್ರಿ ಹೊತ್ತು ಹನ್ನೆರಡು ಗಂಟೆ ಸಮಯದಲ್ಲಿ, ಬೆಳಗಿನ ಜಾವ ಮೂರು ಗಂಟೆ ಸಮಯದಲ್ಲಿ ತಂದು ಸುರಿತಾ ಇದ್ದಾರೆ ಅಂತೇಳಿ ತಮ್ಮ ಗಮನಕ್ಕೂ ಬಂದಿದೆ. ಈಗ ಆಲ್ರೆಡಿ ನಾವು ಪಂಚಾಯತಿ ವತಿಯಿಂದ ಒಂದು ಕಂಪ್ಲೇಂಟ್ ಸಹ ಪೊಲೀಸ್ ಕಂಪ್ಲೇಂಟ್ ಸಹ ಮಾಡಿದ್ದೇವೆ. ಮತ್ತು ಅಲ್ಲೆಲ್ಲ ಬೋರ್ಡ್ಗಳನ್ನ ಸಹ ಅಳವಡಿಸಿದ್ದೇವೆ. ಇದು ಕಸ ಹಾಕಬಾರ್ದು, ಕಸ ಹಾಕಿದ್ರೆ ಇದು ಅಪರಾಧಕ್ಕೆ ಶಿಕ್ಷೆ ಗುರಿಪಡಿಸ್ತೇವೆ ಅಂತೇಳಿ ಬೋರ್ಡ್ಗಳು ಕೂಡ ಮಾಡ್ತಾ ಇದ್ದೀವಿ. ಈಗ ಸಭೆಯಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಎಲ್ಲಿ ಕಸ ಜಾಸ್ತಿ ಸುರಿತಾ ಇದ್ದಾರೆ ಅಲ್ಲಿ ಕ್ಯಾಮ್ರಾಗಳು ಸಹ ಹಾಕೋದು ಅಳವಡಿಸೋದಕ್ಕೆ ಅಧ್ಯಕ್ಷರು ಕ್ರಮ ತಗೋತಾರೆ. ಅದನ್ನು ನಮಗೂ ಅದು ಇದಿದೆ, ಅದನ್ನು ಆದಷ್ಟು ಬೇಗ ಅದನ್ನು ಕ್ರಮ ತಗೊಳ್ಳೋದಕ್ಕೆ, ಆದಷ್ಟು ಬೇಗ ಅದನ್ನು ಸರಿಪಡಿಸೋದಕ್ಕೆ ನಮ್ಮ ಅಧ್ಯಕ್ಷರು ಕ್ರಮ ತಗೋತಾರೆ.
ಸರ್, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಕಡೆ ರಾಜಕಾಲುವೆ ಒತ್ತುವರಿ ಆಗ್ಬೋದು, ಮತ್ತೆ ಕೆರೆ ಒತ್ತುವರಿ ಸಾಕಷ್ಟು ಆಗಿದೆ. ಈಗಾಗಲೇ ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ರಾಜಕಾಲುವೆ ಮತ್ತೆ ಏನು ಕೆರೆ ಒತ್ತುವರಿಯನ್ನ ಗ್ರಾಮ ಪಂಚಾಯತಿ ಅಧಿಕಾರಿಗಳೇ ಅದನ್ನ ಒತ್ತುವರಿ ತೆರವನ್ನ ಮಾಡಬೇಕು ಅಂತ ಆರ್ಡರ್ ಆಗಿದೆ. ಸೊ ಆದರೂ ಕೂಡ ಪಂಚಾಯತಿಯಿಂದ ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ.
ಅದು ಇದು ರಾಜಕಾಲುವೆ ಏನಿದೆ ಅದು ಬಂದು ರೆವಿನ್ಯೂ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದು. ನಮ್ಮ ಪಂಚಾಯಿತಿಯಿಂದ ಏನು ಸಾಧ್ಯವಾಗುತ್ತೋ ಅದನ್ನು ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಏನು ಒಳಪಡ್ತದೋ ಅದನ್ನು ಮಾತ್ರ ನಮ್ಮ ಸಂಪೂರ್ಣವಾಗಿ ಏನೇನು ಮಾಡಬೇಕೋ ಅದನ್ನು ಕ್ರಮ ತಗೊಳ್ಳಿ ತಗೋತೀವಿ. ಇದು ರಾಜಕಾಲುವೆ ಒತ್ತಿ ಒತ್ತುವರಿ ಆಗಿರೋದು ಕಂದಾಯ ಇಲಾಖೆ, ಅದು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಬರುತ್ತೆ. ಅದನ್ನು ತಹಸೀಲ್ದಾರ್ ಗಮನ ತಂದಿದ್ದೀವಿ ಆಲ್ರೆಡಿ. ನಮ್ಮ ಪಂಚಾಯತಿ ವತಿಯಿಂದ ನಮ್ಮ ತಹಸೀಲ್ದಾರ್ ಇಲಾಖೆ ರೆವಿನ್ಯೂ ಇಲಾಖೆಗೂ ಸಹ ನಾವು ತಂದಿದ್ದೀವಿ. ಅದನ್ನು ನಾವು ಆದಷ್ಟು ಬೇಗ ಅವ್ರ ಮೇಲೆ ಒತ್ತಡ ಹಾಕಿ ಈ ರೆವಿನ್ಯೂ ಇಲಾಖೆಯಿಂದ ರಾಜಕಾಲುವೆಗಳನ್ನ ತೆರವುಗೊಳಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್.
ಹುಲಿಮಂಗಲ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾದಂಥ ಅಮರಾವತಿ ರಾಜಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸುಸೂತ್ರವಾಗಿ ನಡೆದಿದೆ. ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಎಲ್ಲ ಸಾರ್ವಜನಿಕರು, ಎಲ್ಲ ಗ್ರಾಮಗಳ ಗ್ರಾಮಸ್ಥರು ಭಾಗವಹಿಸಿ ತಮ್ಮ ತಮ್ಮ ಕುಂದುಕೊರತೆಗಳ ಬಗ್ಗೆ ಈ ಗ್ರಾಮ ಸಭೆಯಲ್ಲಿ ಸುಸೂತ್ರವಾಗಿ ಚರ್ಚೆ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ನಾವು ಇವತ್ತಿಗೆ ಇಪ್ಪತ್ತೈದು ದಿವಸ ಆಯಿತು ಅಧ್ಯಕ್ಷರಾಗಿ ಅಮರಾವತಿ ರಾಜಪ್ಪ ಅವರು. ಇಪ್ಪತ್ತೈದು ದಿನದಲ್ಲಿ ಶಿಕಾರಿಪಾಳ್ಯದಲ್ಲಿ ನೀರಿನ ಸಮಸ್ಯೆ ತುಂಬ ತೊಂದರೆ ಇತ್ತು.
ಎರಡು ರೀ ಬೋರು, ಎರಡು ಹೊಸ ಬೋರು ಹಾಕಿ ನೀರನ್ನು ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಎಲ್ಲಿ ಸರ್ಕಲಲ್ಲಿ ಕಳ್ಳತನಗಳು ಹೆಚ್ಚಾಗಿತ್ತು ನೈಟ್ ಹೊತ್ತು, ನಾಲ್ಕು ಕಡೆ ಸರ್ಕಲ್ಗಳಲ್ಲಿ ನಾಲ್ಕು ನಾಲ್ಕು ಕ್ಯಾಮ್ರಾಗಳನ್ನು ಅಳವಡಿಸಿ ಆ ಒಂದು ಶಿಕಾರಿಪಾಳ್ಯ ಗ್ರಾಮದಲ್ಲಿ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮಾರ್ಗನಹಳ್ಳಿ ಶಾಲೆಯಲ್ಲಿ ಕಳ್ಳತನ ಆಗಿತ್ತು, ಅಲ್ಲಿ ಕ್ಯಾಮ್ರಾ ಮತ್ತು ಹಂಸನ್ನು ಹಾಕಿ ಅಲ್ಲಿ ಅಪಘಾತ ಆಗೋದನ್ನು ತಡೆಗಟ್ಟಿದ್ದೇವೆ. ಮತ್ತು ಕ್ಯಾಲಸ್ನಹಳ್ಳಿಯಿಂದ ನಂಜಾಪುರ ಕ್ರಾಸ್ ಗಂಟ ದಿನಕ್ಕೆ ಒಂದು ಅಪಘಾತ ಸಂಭವಿಸ್ತಾ ಇತ್ತು. ಅದನ್ನು ನಮ್ಮ ನೂತನ ಅಧ್ಯಕ್ಷತೆಯಲ್ಲಿ ಹಂಪ್ಸ್ಗಳನ್ನು ಹಾಕಿ ಅದಕ್ಕೆ ಒಳ್ಳೆಯ ಅವಕಾಶವನ್ನು ಮಾಡಿ ಆ ಅಪಘಾತ ಆಗೋದನ್ನು ತಡೆಗಟ್ಟಿದ್ದೇವೆ. ಪೋಡು ಗ್ರಾಮದಲ್ಲಿ ಒಂದು ಬೋರನ್ನು ಹಾಕಿ ಒಳ್ಳೆ ನೀರು ಸಿಕ್ಕಿದೆ, ಪೋಡು ಗ್ರಾಮದ ಜನರಿಗೆ ಒಂದು ಇದಾಗಿದೆ. ಮತ್ತು ಅಲ್ಲಿ ಕೆಲವು ಇನ್ನೂ ಸಣ್ಣ ಪಣ್ಣ ಕೆಲಸ ಕಾರ್ಯಗಳಿತ್ತು, ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಮತ್ತು ಕೆಲವು ಒತ್ತುವರಿಗಳು ಏನು ಕಮರ್ಷಿಯಲ್ ಮಾಡ್ತಾಯಿದ್ರು, ಆ ಒಂದು ಕೆಲಸಗಳೆಲ್ಲನೂ ನಮ್ಮ ರವಿ ಮತ್ತು ಮುನೀರಪ್ಪ ಮತ್ತು ನಮ್ಮ ಬಾಬು ಅವರನ್ನ ಜೊತೆಗೂಡಿಸಿ ಪಿ ಡಿ ಒವನ್ನು ಕರ್ಕೊಂಡೋಗಿ ಮಾಜರ್ ಮಾಡಿ ಅದನ್ನು ತಡೆಗಟ್ಟಿದ್ದೀವಿ. ಇನ್ನು ಹಲವಾರು ಹುಲ್ಮಂಗಲದಲ್ಲಿ ಈಗ ಒಂದು ಬೋರನ್ನು ಕೊರೆಯುತ್ತಿದ್ದಾರೆ ಮತ್ತು ಹುಲಿಮಂಗಲ ದಿಣ್ಣೆಯಲ್ಲಿ ಒಂದು ಬೋರನ್ನು ಹಾಕಿದ್ದೀವಿ ಮತ್ತು ಚರಂಡಿ ವ್ಯವಸ್ಥೆಗೆ ಕೆಲಸಗಳನ್ನು ಮಾಡಿದ್ದೀವಿ. ಇಪ್ಪತ್ತೈದು ದಿನದಲ್ಲಿ ಪ್ರತಿ ಗ್ರಾಮದಲ್ಲಿ ಸತತವಾಗಿ ಬೆಳಗ್ಗೆ ಸಂಜೆ ರಾತ್ರಿ ನಾವು ಸತತವಾಗಿ ಓಡಾಡಿ ಏನು ಸಮಸ್ಯೆ ಇದೆ, ಏನು ಕುಂದುಕೊರತೆ ಇದೆ ನಿಮ್ಮ ಅಂತೇಳಿ ಚರ್ಚೆ ಮಾಡಿ ಗ್ರಾಮಸ್ಥರಲ್ಲಿ ಆ ಗ್ರಾಮದ ಸದಸ್ಯರ ಸಮ್ಮುಖದಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನಮ್ಮ ಹುಲಿಮಂಗಲ ಪಂಚಾಯತ್ ಎಲ್ಲ ಗ್ರಾಮಗಳಿಗೂ ಒಂದು ನೀರಿನ ವ್ಯವಸ್ಥೆಯನ್ನು ಒದಗಿಸ್ಕೊಡೋದಕ್ಕೆ ನಾವು ಪ್ರಯತ್ನ ಮಾಡಿ ಅದನ್ನು ಮಾಡೇ ಮಾಡ್ತೀವಿ. ಮತ್ತು ಯಾವ ಗ್ರಾಮದಲ್ಲಿ ಮಶಾಣ ಇರ್ಬೋದು ಮತ್ತು ಇನ್ನೊಂದು ಇರ್ಬೋದು, ಜನಕ್ಕೆ ಎಲ್ಲಿ ನಾವು ಸತ್ತಾಗ ಮಾಡೋಕ್ಕೆ ಮಣ್ಣು ಮಾಡೋಕ್ಕೆ ತೊಂದರೆ ಇಲ್ಲ, ಅದನ್ನು ಈಗ ಆಲ್ರೆಡಿ ತಹಸೀಲ್ದಾರಿಗೆ ಮನವಿ ಕೊಟ್ಟಿದ್ದೀವಿ. ಅದನ್ನು ಗ್ರಾಮ ಸಭೆ ಆದಮೇಲೆ ಹೋಗಿ ಅದನ್ನು ಮಾಡಿ ಪ್ರತಿ ಗ್ರಾಮದಲ್ಲಿ ಎಲ್ಲಿ ಜಾಗ ಇಲ್ಲ ಜಾಗ ಇರೋ ಕಡೆ ಒದಗಿ ಒದಗಿಸಿ ಅವರಿಗೆ ಮಶಾಣಗಳನ್ನು ಮಾಡಿಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನಿವೇಶನ ವಿಷಯ ಬಂತು, ಆಗಲೇ ನಿವೇಶನ ಆಗಲ್ಲ ಅಂತ ಗೊತ್ತಿದೆ. ಅದಕ್ಕೆ ಅಪಾರ್ಟ್ಮೆಂಟ್ ಮಾಡ್ತಾರೆ, ಅಪಾರ್ಟ್ಮೆಂಟ್ ಪ್ಲಾಟ್ ಅಂತ ಕೊಡ್ತಾರೆ. ಪ್ಲಾಟ್ ಮುಖಾಂತರವಾಗಿ ಆ ಯಾರು ಫಲಾನುಭವಿಗಳಿದ್ದಾರೆ ಅವ್ರ ಕಡೆಯಿಂದ ಸರ್ಕಾರಕ್ಕೆ ಇಷ್ಟು ಅಂತ ಏನು ವಂತಿಕೆ ಅಂತ ಮಾಡ್ತಾರೆ, ಆ ವಂತಿಕೆ ಕಟ್ಟಿ ಪ್ಲಾಟ್ಗಳನ್ನು ವಿತರಣೆ ಮಾಡೋದಕ್ಕೆ ಸರ್ಕಾರ ಮುಂದೆ ಬಂದಿದೆ. ಈಗ ಪಂಚಾಯತಿಯಿಂದ ಬಂದು ಇಪ್ಪತ್ತೈದು ದಿನದಲ್ಲಿ ನಾವು ಇಷ್ಟೊಂದು ಕೆಲಸ ಕಾರ್ಯಗಳನ್ನು ಕಾರ್ಯನಿರತವಾಗಿ ಸತತವಾಗಿ ಶ್ರಮಪಟ್ಟು ಎಲ್ಲ ಸದಸ್ಯರ ಸಹಕಾರ, ಗ್ರಾಮಸ್ಥರ ಸಹಕಾರ, ಬೆಂಬಲವನ್ನು ಪಡೆದು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನಮಗೆ ಎಲ್ಲ ಗ್ರಾಮಸ್ಥರ ಸಹಕಾರ, ಎಲ್ಲ ಸದಸ್ಯರ ಪ್ರೋತ್ಸಾಹ ನಮ್ಮ ಜೊತೆಯಲ್ಲಿ ಎಲ್ಲರೂ ಕೊಟ್ಟು ಮುಂದೆ ಇನ್ನೂ ಹೆಚ್ಚಿನ ದಿನಗಳಲ್ಲಿ ಕೆಲಸಗಳನ್ನು ಮಾಡೋದಕ್ಕೆ ಇರುವಷ್ಟು ಸಮಯದಲ್ಲಿ ಕೆಲಸಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಡಲಿ. ಎಲ್ಲರಿಗೂ ಒಳ್ಳೆಯ ಕೆಲಸಗಳನ್ನು ಮಾಡಿ ಒಳ್ಳೆಯ ಅಭಿವೃದ್ಧಿಯನ್ನು ಮಾಡಿ ಮಾದರಿ ಪಂಚಾಯತಿ ಮಾಡೋದಕ್ಕೆ ನಾವು ಶ್ರಮ ಪಡ್ತೇವೆ ಅಂತೇಳಿ ತಿಳಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್ ಮಾತೆ.